ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ಮೊನ್ನೆ ಆಚೆ ಹೋಗಿದ್ವಲ್ಲ ಫ್ರೆಂಡ್ಸ್, ಅದಕ್ಕೆ ಇವತ್ತು ಹೋಗ್ತಾ ಇದ್ದೀವಿ. ಯಜಮಾನ್ರು ರೆಡಿ ಆದರು, ಕೌಶಿಕ್ ರೆಡಿ ಆಗಿದ್ದಾನೆ. ಹಾಯ್ ಮಾಡು. ಹಾಂ, ಮತ್ತೆ ಅಲ್ಲಿ ಹೋಗಿ ತೋರಿಸ್ತೀನಿ ಫ್ರೆಂಡ್ಸ್, ಎದಕ್ಕೆ ಹೋದ್ವಿ ಏನು ಅಂತ. ಮತ್ತೆ ಸಿಗ್ತೀನಿ. ಇದು ಚಾಕ್ಲೇಟ್ ಯಾಕ ಬಂದೈತಿ?
ಓಪನ್ ಆಗಿಲ್ಲ.
ಇನ್ನೂ ಓಪನ್ ಆಗಿಲ್ಲ.
ಇವತ್ತು ಜಲ್ದಿನೇ ಹೋಗಿದ್ವಿ ಫ್ರೆಂಡ್ಸ್. ಇನ್ನೂ ಅವರು ಕಸ ಅದು ಹೊಡಿತಾ ಇದ್ರು, ಅದಕ್ಕೆ ಸ್ವಲ್ಪ ಆಚೆ ನಿಂತು ವೇಟ್ ಮಾಡಿದ್ವಿ. ಆಮೇಲೆ ಹೋಗೋಣ ಒಳಗೆ ಅಂತ ಅವ್ರೇನೋ ಮಾಡ್ತಾ ಇದ್ರು ಒಳಗೆ.
ಅಂಕಲ್
ನಾವು ಓಪನ್ ಆಗಿಲ್ಲ ಅಂತ ನಾನು ಅಂದೆ ಯಜಮಾನ್ರಿಗೆ, ಇಲ್ಲ ಓಪನ್ ಆಗಿದೆ, ಒಳಗೇನೋ ಮಾಡ್ತಾ ಇದ್ದಾರೆ ಅಂತ ಹೇಳಿದರು. ನೋಡಿ.
ಎಷ್ಟೊತ್ತಿಗೆ? ಎಷ್ಟೊತ್ತಿಗೆ ಓಪನ್?
ನೀವೇನ್ ತಗೊಳಕ್ಕೆ?
ನಾವು ಅದೇ ಕೇಳ್ಕೊಂಡು ಹೋಗ್ಬೇಕು ಇನ್ನು ಮಾಂಗಲ್ಯ
ನಾವು ಕೇಳ್ಕೊಂಡು ಹೋಗ್ಬೇಕಂತ ನಾನು ಮಾಡಿದ್ದೆ. ಆದರೆ ಯಜಮಾನ್ರು ಇವತ್ತು ಕೊಡಿಸೇ ಬಿಡೋಣ ಅಂತ ಹೋಗಿದ್ರು. ನನಗೆ ಆದರೆ ಹೇಳಿರಲಿಲ್ಲ ಅವರು ಎದಕ್ಕೆ ಹೋಗ್ತೀನಿ ಅಂತ. ಹಾಗೆ ಕೇಳಿಬಿಟ್ಟು ಬರೋಣ ಬಾ ಅಂತ ಹೇಳಿದರು. ಆಮೇಲೆ ಅಲ್ಲಿ ಹೋದ್ಮೇಲೆ ನನಗೆ ಶಾಕ್ ಆಗಿಬಿಡ್ತು. ಸಡನ್ನಾಗಿ ಯಜಮಾನ್ರು ತಗೊಂಡು ಆರ್ಡರ್ ಮಾಡ್ತಾಯಿದ್ದೀನಿ ಅಂತ ಹೇಳಿದರು. ಅಕ್ಷಯ ತಿಥಿಗೆ ಬೇಕು ಅಂತ ಹೇಳಿ ಆರ್ಡರ್ ಮಾಡಿ ಬಂದ್ವಿ ಫ್ರೆಂಡ್ಸ್. ಅದಕ್ಕೆ ಹೋಗಿದ್ವಿ ನಾವು. ಇಲ್ಲಿ ನಾನು ತೊಗೊಳಲ್ಲ, ಹಾಗೆ ಹೋಗೋದು ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಯಜಮಾನ್ರು ಹೋದ್ಮೇಲೆ ಆರ್ಡರ ಮಾಡಿಬಿಟ್ರು.
ಏನೋ ಮೀಟಿಂಗ್ ಮಾಡ್ತಾ
ನಾವು ನೋಡಿ ನಮ್ಗೆ ಡಿಸೈನ್ ತುಂಬ ಇಷ್ಟ ಆಯಿತು, ಆರ್ಡರ್ ಕೊಟ್ಟು ಬಂದ್ವಿ ಫ್ರೆಂಡ್ಸ್. ನೋಡಿ ಯಾವ ಥರ ಇದೆ ಅಂತ.
ಇಲ್ಲ, ಇಲ್ಲೇ ಕೆಲಸ ಮಾಡ್ಕೊಂಡಿದ್ದೀವಿ, ಇಲ್ಲಿ ಮತ್ತಿಕೆರೆಯಲ್ಲಿ.
ನಾವು ಇಲ್ಲೇ ಇರ್ತೇವೆ, ಇಲ್ಲೇ.
ನೋಡಿ ಫ್ರೆಂಡ್ಸ್, ಓಪನ್ ಆಯಿತು, ಹೊಂಟಿದ್ದೀವಿ ಒಳಗೆ. ಯಾವ ಥರ ಇದೆ ಭೀಮಾ ಜ್ಯುವೆಲರಿ ಅಂತ. ತುಂಬಾ ಕಲೆಕ್ಷನ್ ಇತ್ತು ಫ್ರೆಂಡ್ಸ್, ಎಲ್ಲ ಚೆನ್ನಾಗಿತ್ತು, ಮಸ್ತಾಗಿ ಇತ್ತು. ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ ಅಂತ. ಹಾಗೆ ಹೋಗ್ತಾನೆ ಕೇಳಿಬಿಡ್ತಾರೆ ನಿಮ್ಗೆ ಏನು ಬೇಕು ಅಂತ ಹೇಳಿದರು, ಈ ಥರ ಬೇಕು ಅಂತ. ಅವರು ಸಡನ್ನಾಗಿ ಮೇಲೆ ಕರ್ಕೊಂಡು ಹೋದರು. ಹೋದ್ಮೇಲೆ ನಾವು ಸೆಲೆಕ್ಷನ್ ಮಾಡಿದ್ವಿ. ನೋಡಿ ಯಾವ ಥರ ಇದೆ ಅಂತ. ಎಷ್ಟು ಗೋಲ್ಡ್ ಎಷ್ಟು ಕ್ವಾಲಿಟಿ ಇರುತ್ತೆ ಅಂದರೆ ಫ್ರೆಂಡ್ಸ್, ಮಸ್ತ್ ಇರುತ್ತೆ. ನೋಡಿ ಇಲ್ಲಿ ಮಾಂಗಲ್ಯ ಚೈನ್ ತೊಗೊಳಕ್ಕೆ ಬಂದು ಇದನ್ನು ಸೆಲೆಕ್ಟ್ ಮಾಡಿದ್ವಿ. ಇದು ಸೆಲೆಕ್ಟ್ ಮಾಡಿದ್ವಿ. ಮಾಂಗಲ್ಯ ಅದು ಒಂದು ಆ ಥರ ಇದು ಇತ್ತು. ನೋಡಿ ಈ ಥರ ಇದೆ. ನೋಡಿ ಫೈನಲ್ ಆಗಿ ಇದು ಸೆಲೆಕ್ಷನ್ ಮಾಡಿದೆ. ಆ ನಕ್ಲೆಸ್ ಕೊಟ್ಟೆ ಫ್ರೆಂಡ್ಸ್, ಆ ನಕ್ಲೆಸಿಗೆ ಇದಕ್ಕೂ ಹೊಂದಲ್ಲ ಅಂದರು, ಅದಕ್ಕೆ ಅದು ಹಾಕಿಬಿಟ್ಟು ಇದನ್ನು ತೊಗೊಂಡಿದ್ದೀನಿ. ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ನಕ್ಲೆಸ್ ಭಾರಿ ಚಂದಿದೆ ಫ್ರೆಂಡ್ಸ್, ಮಸ್ತ್ ಇದೆ. ನೋಡಿ ಈ ಥರ ಇದೆ ನನ್ನ ಮಾಂಗಲ್ಯ ಚೈನು. ನೋಡಿ ಎಲ್ಲ ಅದು ಕೇಳ್ತಾ ಇದ್ರು, ಏನೋ ಅಕ್ಷಯ ತಿಥಿಗೆ ಏನೋ ಆಫರ್ ಇದೆ ಅಂತೆ.
ಅದಕ್ಕೆ ನೋಡಿ ಯಜಮಾನ್ರು, ನನಗಂತೂ ತುಂಬಾ ಖುಷಿ ಆಗಿದೆ ಫ್ರೆಂಡ್ಸ್ ಇವತ್ತು. ಯಾಕಂದರೆ ಎಷ್ಟೋ ವರ್ಷದ ಕನಸಿದು ಫ್ರೆಂಡ್ಸ್ ನಮ್ಮದು, ಮಾಡಿಸ್ಬೇಕು ಮಾಡಿಸ್ಬೇಕು ಅಂತ ಮದುವೆ ಆದಾಗಿಂತ್ರನೂ ಮಾಡಿಸ್ಬೇಕು ಮಾಡಿಸ್ಬೇಕು ಅಂತ ಕೌಶಿಕ್ಗೆ ಆರಾಮಿಲ್ದಂಗೆ ಆಗಿ ಅದು ಆಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿ ಬರೀ ಇದಾಯಿತು ನಮ್ಮದು. ಅದಕ್ಕೆ ಇದು ಇವಾಗ ಕಾಲ ಕೂಡಿ ಬಂದಿದೆ ನಮಗೆ. ತುಂಬಾ ಖುಷಿ ಆಯಿತು ಫ್ರೆಂಡ್ಸ್ ಇವತ್ತು. ನನಗೆ ಗೊತ್ತೇ ಇರಲಿಲ್ಲ ಇವತ್ತು ಕೊಡಿಸ್ತಾರೆ ಅಂತ. ಸಡನ್ನಾಗಿ ಕರ್ಕೊಂಡು ಹೋಗ್ಬಿಟ್ಟು ಆರ್ಡರ್ ಕೊಟ್ಟು ಬಂದುಬಿಟ್ವಿ ಫ್ರೆಂಡ್ಸ್.
ಕೌಶಿಕ್ ಮಾಡು, ಹಾಯ್ ಮಾಡು.
ಹೆಂಗಿದೆ ಅಂತ ಕಮೆಂಟ್ ಮಾಡಿ. ಅಕ್ಷಯ ತೃತೀಯಗೆ ಆಫರ್ ಇದೆ, ಅದಕ್ಕೆ ಅವತ್ತು ಹೋಗಿ ತೊಗೊಂಡು ಬರ್ತೀನಿ, ತೋರಿಸ್ತೀನಿ ನಿಮಗೆ ಯಾವ ಥರ ಇತ್ತು ಯಾವ ಥರ ಕೊಟ್ಟರು ಅಂತ. 10ನೇ ತಾರೀಕಿಗೆ ಹೋಗ್ಬಿಟ್ಟು ತೋರಿಸ್ತೀನಿ ಫ್ರೆಂಡ್ಸ್. ಅವತ್ತು ಹೋಗಿ ತೊಗೊಂಡು ಬರ್ತೀವಿ. ಇವಾಗ ಆರ್ಡರ್ ಕೊಟ್ಟಿದ್ದೀವಿ ನೋಡಿ ಯಾವ ಥರ ಇದೆ ಅಂತ. ಕೌಶಿಕ್ ಆಟ ಆಡ್ತಿದ್ದಾನೆ ಫ್ರೆಂಡ್ಸ್. ನಮ್ಮ ಯಜಮಾನ್ರ ಫ್ರೆಂಡ್ ಬಂದಿದ್ದರು ಫ್ರೆಂಡ್ಸ್. ಅವರು ಏನೋ ಮದುವೆ ಇದೆ ಅವ್ರದ್ದು, ಅವ್ರೇನೋ ಪ್ಲ್ಯಾನ್ ಕೇಳಕ್ಕೆ ಬಂದಿದ್ದರು. ನಮ್ಮ ಯಜಮಾನ್ರು ಅವ್ರಿಗೆ ಎಂಗೇಜ್ಮೆಂಟ್ ಏನೋ ರಿಂಗ್ ಬೇಕಂತೆ, ಅದನ್ನ ತೋರಿಸ್ತಾ ಇದ್ರು, ಹೇಳ್ತಾ ಇದ್ರು ಅವ್ರಿಗೆ ಈ ಥರ ತಗೊಳ್ಳಿ ಅಂತ. ಅವ್ರ ಫ್ರೆಂಡು ನಾವು ಫಸ್ಟಿಗೆ ಹೋಗಿದ್ವಿ, ಆಮೇಲೆ ಅವ್ರು ಬಂದು ಅವರು ಏನೇನೇ ಕೇಳ್ತಾ ಇದ್ರು ಅವ್ರನ್ನೇ. ಇದು ನೋಡಿ ಫ್ರೆಂಡ್ಸ್, ಇಲ್ಲಿ ಮೇಲ್ಗಡೆ ಬೆಳ್ಳೆ ಇದು ಇರುತ್ತೆ, ಸಪ್ರೇಟ್ ಸಪ್ರೇಟ್ ಆಗೇ ಇರುತ್ತೆ ಫ್ರೆಂಡ್ಸ್. ಅದು ಬೇರೆ ಇದು ಬೇರೆ ಇರುತ್ತೆ.
ಅಪ್ಪ ಬಿಡು ಕೌಶಿಕ್.
ಇದು ಬೆಳ್ಳಿದು ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ ಅಂತ. ಫೈನಲ್ ಆಗಿ ತಗೊಂಡು ಎಲ್ಲ ಆರ್ಡರ್ ಅದು ಕೊಟ್ಟು ಬಂದ್ವಿ ನೋಡಿ ಫ್ರೆಂಡ್ಸ್. ಬಸ್ ಹತ್ತಕ್ಕೆ ಅಂತ ಹೋಗ್ತಾ ಇದ್ವಿ.
ಇವಾಗ ಅಷ್ಟ್ ಕೊಡ್ತೀವಂತೀಯ ನೀನ?
ಇದು ಮಲ್ಲೇಶ್ವರಂ ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ.
ಹಾ ಹಾ.
ಇಲ್ಲಿ ದಾರಿ ದಾರಿಯಲ್ಲಿ ಬಟ್ಟೆ ಎಲ್ಲ ಜ್ಯುವೆಲರಿ ಅವು ಎಲ್ಲ ಮಾರ್ತಾ ಇದ್ದಾರೆ ಫ್ರೆಂಡ್ಸ್.
ಇವಾಗ ಏನ್ ಮಾತಾಡ್ಬೇಡ.
ನೋಡಿ ಎಲ್ಲ ಸಿಗುತ್ತೆ ಇಲ್ಲಿ. ಡ್ರೆಸ್ಸು ಅವು ಎಲ್ಲ ನೋಡೋಗಿಲ್ಲ ಫ್ರೆಂಡ್ಸ್. ಹೆಣ್ಮಕ್ಳು ಬಂದ್ಬಿಟ್ರೆ ಜಾಸ್ತಿ ರೊಕ್ಕ ಇಟ್ಕೊಂಡೇ ಬರ್ಬೇಕು ಇಲ್ಲಿ, ಆ ಪರಿ ಇರುತ್ತೆ ಫ್ರೆಂಡ್ಸ್, ಎಲ್ಲ ಸಿಗುತ್ತೆ. ಮಲ್ಲೇಶ್ವರಂ ನೋಡಿ ಈ ಥರ ಇತ್ತು ನೋಡಿ. ಡ್ರೆಸ್ ನೋಡಿ ಅಲ್ಲಿ ಯಾವ ಥರ ಇಟ್ಟಿದ್ದಾರೆ ಅಂತ.
ಬಿಡ, ಹಂಗೆಲ್ಲ ಹಿಡ್ಕೊಂಡು ಹೋಗ್ಬಾರ್ದು.
ನಿಮ್ಗೆ ಇಷ್ಟ ಆದರೆ ನೋಡಿ ಫ್ರೆಂಡ್ಸ್. ಇವಾಗ ಮನೆಗೆ ಬಂದ್ವಿ. ಮನೆಗೆ ಬಂದು ಅಡುಗೆ ಮಾಡಿದೆ, ಅನ್ನ ಸಾಂಬಾರು ಮಾಡಿದೆ. ಜಲ್ದಿ ಬರೋಣ ಅಂತ ಹೋಗಿದ್ವಿ ನಾವು. ಇವತ್ತು ತುಂಬಾ ಖುಷಿ ಆಗ್ತಾ ಇದೆ, ಯಾಕಂದರೆ ಮಾಂಗಲ್ಯ ಸರಕ್ಕೆ ಆರ್ಡರ್ ಕೊಟ್ಟು ಬಂದಿದ್ದೀವಿ.
ಅಕ್ಷಯ ತಿಥಿ ದಿನ ಏನೋ ಕೊಡ್ತಾರಂತೆ, ಅವಾಗ ಹೋಗಿ ತೊಗೊಂಬಂದು ಹಾಕ್ತೀನಿ ಫ್ರೆಂಡ್ಸ್, ಯಾವ ಥರ ಇತ್ತು ಅಂತ. ಹೋಗಿ ಇದು ಹಾಕಿದ್ದೀನಿ ನೋಡಿ ಯಾವ ಥರ ತೊಗೊಂಡಿದ್ದೀನಿ ಅಂತ. ಪ್ಲೀಸ್ ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗ್ ಇಷ್ಟಿತ್ತು, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್. ಹಾಯ್ ಮಾಡು, ಬಾಯ್ ಮಾಡು, ಬಾಯ್. ಕೌಶಿಕ್ಕು ಬಾಯ್ ಮಾಡ್ತಾ ಇದ್ದೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.